ಕಾರವಾರ ನಗರದ ಹಳೆ ಗಾಂಧಿ ಮಾರುಕಟ್ಟೆ ಆವರಣದಲ್ಲಿರುವ ಮಣ್ಣಿನ ರಾಶಿಗಳನ್ನು ಹಾಗೆಯೇ ಬಿಡುವಂತೆ ಸೋಮವಾರ ನಗರಸಭೆ ಸಭಾಂಗಣದಲ್ಲಿ ನಡೆದ ಮೊದಲ ಸಾಮಾನ್ಯ ಸಭೆಯಲ್ಲಿ ನಿರ್ಧರಿಸಲಾಯಿತು.
ಶಾಸಕ ಸತೀಶ್ ಸೈಲ್ ಅಧ್ಯಕ್ಷತೆಯಲ್ಲಿ ನಡೆದ ನಗರಸಭೆ ಸಾಮಾನ್ಯ ಸಭೆಯಲ್ಲಿ ನೂತನ ಅಧ್ಯಕ್ಷ ರವಿ ಅವರ ಉಪಸ್ಥಿತಿಯಲ್ಲಿ ನಗರದ ಕೆಲ ಸಮಸ್ಯೆಗಳ ಬಗ್ಗೆ ಚರ್ಚಿಸಲು ಮೊದಲ ಆದ್ಯತೆ ನೀಡಬೇಕಾದ ಸದಸ್ಯರು ಗಾಂಧಿ ಮಾರುಕಟ್ಟೆಯಲ್ಲಿ ಮೊನ್ನೆ ಬಿಜೆಪಿ ಮತ್ತು ಕಾಂಗ್ರೆಸ್ ಬೆಂಬಲಿತ ಸದಸ್ಯರ ನಡುವೆ ನಡೆದ ವಾಗ್ವಾದಕ್ಕೆ ಸಂಬಂಧಿಸಿದಂತೆ ಸಭೆಯಲ್ಲಿ ಚರ್ಚೆ ನಡೆಸಲಾಯಿತು. ಅಧ್ಯಕ್ಷರು ಮನಬಂದಂತೆ ಅಧಿಕಾರ ಚಲಾಯಿಸುವಂತಿಲ್ಲ. ನಗರಸಭೆ ವ್ಯಾಪ್ತಿಯಲ್ಲಿ ಏನೇ ಕ್ರಮವಾಗಬೇಕಾದರೂ ಮೊದಲು ಜನರಲ್ ಬಾಡಿ ಮೀಟಿಂಗ್ನಲ್ಲಿ ಚರ್ಚಿಸಿ ನಿರ್ಣಯದ ಬಳಿಕವೇ ಅನುಷ್ಠಾನವಾಗಬೇಕು. ಇನ್ನು ಈ ಗಾಂಧಿ ಮಾರುಕಟ್ಟೆಯ ಆವರಣದಲ್ಲಿರುವ ಮಣ್ಣನ್ನು ತೆರವು ಮಾಡಿದರೆ ಖಾಲಿ ಜಾಗದಲ್ಲಿ ಇನ್ನಷ್ಟು ವ್ಯಾಪಾರಸ್ಥರು ಬಂದು ಕುಳಿತರೆ ಮತ್ತೆ ಸಮಸ್ಯೆಯಾಗುತ್ತೆ ಎಂದು ಸದಸ್ಯ ನಿತಿನ್ ಪಿಕಳೆ ತಿಳಿಸಿದರು. ಇಷ್ಟು ವರ್ಷ ಬಾಡಿಗೆದಾರರಾಗಿದ್ದ ಅಂಗಡಿಕಾರರು ಈಗ ನಗರಸಭೆಯ ವಿರುದ್ಧವೇ ಕೋರ್ಟ್ ಮೊರೆ ಹೋಗಿದ್ದಾರೆ. ಚಾಪೆ ಹಾಸಿಕೊಟ್ಟರೆ ವ್ಯಾಪಾರಸ್ಥರು ಸುಮ್ಮನಿರುತ್ತಾರಾ ಎಂದು ಶಾಸಕ ಸತೀಶ್ ಸೈಲ್ ಪ್ರಶ್ನಿಸುವ ಮೂಲಕ ಸದ್ಯ ಆ ಭಾಗದಲ್ಲಿರುವ ಮಣ್ಣಿನ ರಾಶಿ ಅಲ್ಲಿಯೇ ಇರಲಿ, ಹಳೆ ಅಂಗಡಿಕಾರರನ್ನ ವಿಶ್ವಾಸಕ್ಕೆ ಪಡೆದು ಆ ಜಾಗದಲ್ಲಿ ದೊಡ್ಡ ವಾಣಿಜ್ಯ ಮಳಿಗೆಯನ್ನು ನಿರ್ಮಿಸುವ ಮೂಲಕ ನಗರಸಭೆಯ ಆದಾಯವನ್ನು ಜಾಸ್ತಿ ಮಾಡಿಕೊಳ್ಳೋಣ, ಎಲ್ಲ ಸದಸ್ಯರು ಒಗ್ಗೂಡಿಕೊಂಡು ನಗರದ ಅಭಿವೃದ್ಧಿ ಕೆಲಸ ಮಾಡೋಣ ಎಂದು ಶಾಸಕರು ಸಲಹೆ ನೀಡಿದರು. ಶಾಸಕರ ಸಲಹೆಗೆ ಎಲ್ಲ ಸದಸ್ಯರು ಮನ್ನಣೆ ಸೂಚಿಸಿದರು. ಗಜಾನನ್ ನಾಯ್ಕ್ ಮಾತನಾಡಿ, ನಗರದಲ್ಲಿ ಅಳವಡಿಸಲಾದ ಬೀದಿ ದೀಪಗಳು ಸಮರ್ಪಕವಾಗಿ ಕಾರ್ಯನಿರ್ವಹಿಸುತ್ತಿಲ್ಲ. ಹೊಸ ಲೈಟ್ ಅಳವಡಿಸಿದ ಕೆಲ ದಿನಗಳಲ್ಲಿ ಕೆಟ್ಟು ಹೋಗಿ ಕತ್ತಲೆ ಸಮಸ್ಯೆ ಎದುರಾಗುತ್ತದೆ. ಕಳಪೆ ಗುಣಮಟ್ಟದ ಲೈಟ್ಗಳನ್ನು ಬಳಸುವುದರಿಂದ ಈ ರೀತಿ ಆಗುತ್ತಿದೆ. ಹಾಗಾಗಿ ಹಳೆಯ ಮಾಡೆಲ್ಗಳ ಲೈಟ್ಸ್ಗಳನ್ನು ಅಳವಡಿಸಲು ಕ್ರಮ ವಹಿಸುವಂತೆ ಆಗ್ರಹಿಸಿದರು. ಅಲ್ಲದೆ ಕಡಲ ತೀರದ ಆದಾಯ ಪುರಸಭೆಗೆ ಬರಲ್ಲ, ಹಾಗಾಗಿ ಬೀಚ್ನಲ್ಲಿ ಲೈಟ್ ಹಾಕಲು ನಗರಸಭೆ ಹಣವನ್ನೇಕೆ ವಿನಿಯೋಗಿಸಬೇಕೆಂದು ಪ್ರಶ್ನಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಪೌರಾಯುಕ್ತರು, ಬೀಚ್ನಲ್ಲಿ ಆರು ಹೈಮಾಸ್ಟ್ ಹಾಕ್ ಆಡಳಿತಾಧಿಕಾರಿ ಸಮಯದಲ್ಲಿ ಹದಿಮೂರು ಲಕ್ಷ ಟೆಂಡರ್ ಕರೆಯಲಾಗಿದೆ. ಸೆಪ್ಟೆಂಬರ್ ನಾಲ್ಕರೊಳಗೆ ಬೀಚ್ನಲ್ಲಿ ಬೆಳಕಿನ ವ್ಯವಸ್ಥೆ ಆಗಲಿದೆ ಎಂದರು. ಮಾಲಾದೇವಿ ಕ್ರೀಡಾಂಗಣ ಕಾಂಪೌಂಡ್ಗೆ ನಲವತ್ತೇಳು ಲಕ್ಷ ಹಣ ಖರ್ಚು ಮಾಡಿದ ಗುತ್ತಿಗೆದಾರ ಕೇರ್ಕರ್ಗೆ ಹಣ ಕೊಟ್ಟಿಲ್ಲ. ಹಣ ಕೊಡದಿದ್ದರೆ ಆತ ಆತ್ಮಹತ್ಯೆ ಮಾಡಿಕೊಳ್ಳಬಹುದು ಎಂದು ಶಾಸಕ ಸೈಲ್ ಎಚ್ಚರಿಸಿದರು. ಅಲ್ಲದೆ ಹದಿಮೂರು ಕೋಟಿ ಗುತ್ತಿಗೆದಾರರ ಬಾಕಿ ಬಗೆಹರಿಸಿ ಎಂದರು. ಇದಕ್ಕೆ ಪ್ರತಿಕ್ರಿಯಿಸಿದ ಪೌರಾಯುಕ್ತರು, ಕೆಲ ಗುತ್ತಿಗೆದಾರರು ನೀಡಿದ ದಾಖಲೆ ಸರಿಯಿಲ್ಲ ಎಂದಾಗ ಯಾರ ದಾಖಲೆಗಳು ಸರಿಯಿದೆಯೋ ಆ ಗುತ್ತಿಗೆದಾರರ ಬಿಲ್ ಅಮೌಂಟ್ ನೀಡಿ ಎಂದ ಶಾಸಕರು, ವರ್ಕ್ ಆರ್ಡರ್ ನೀಡುವಾಗ ಎಲ್ಲ ದಾಖಲೆ ಪರಿಶೀಲಿಸಿಯೇ ನೀಡಿರುತ್ತಾರೆ. ಅವನ್ನೆಲ್ಲ ಪರಿಶೀಲಿಸಿ ಮೂರು ವರ್ಷಗಳ ಹಳೆಯ ಬಿಲ್ಲನ್ನು ಮೊದಲು ಕ್ಲಿಯರ್ ಮಾಡುವಂತೆ ಶಾಸಕರು ಸೂಚಿಸಿದರು.
मॅटर हे खरें कितें आसा म्हण कळटा. सेकंड डे माती बिती आशिल्लें मुन्सिपालिटी काम म्हळ्यार युजली टेंडर बी आपोवन करची उरता, एकदम अशी हें जायना आनी हे कशी जावका म्हण मे बी ताका जरा नवीन अध्यक्ष जाला, टायम थोडो आसा आनी लोकांक एक हेल्प करता आपूण म्हण एक दाखोवची उमेद त्या हाचेर प्रेशराचेर यंग आशिल्ल्यान जर प्रोसिजरल मिस्टेक, तागेल intention was good but there is a procedural mistake.
But but I as a chairman, old chairman, you have to tell him, हय.
तागेल
आमी बी एडवायस करता, कळ्ळें न्ही? आमी बी आसा, तूं बी आसा, आनी तुका बी खबर आसा कितें सांग.
फर्स्ट
I always respect you only because of development of नाल्यार मागीर केन्ना तरी म्हाका कितें तरी प्रेशर दितले उरता.
माजी अध्यक्ष.
आतां काय हांव दिता.
ಸರ್, ನೀವು ಹೇಳುದು ಕೇಳಿ. ನೀವು ಏಳು ಗಂಟೆ ಬಂದ್ರೆ ಲೈಟ್ ಉರಿತಾ ಇರ್ತದೆ. ಯಾವಾಗ ಮಳೆ ಬಂತು ಅಲ್ಲಿ ಒಂದು ಹೇಳಿ ಸರ್, ನೀವು ಒಂದು ನೀವು ನೀವು ಒಂದು ಗ್ಯಾಂಗ್ ಮಾಡಿ ಇರಿ, ನಾನು ನಿಮ್ಗೆ ಫೋನ್ ಮಾಡ್ತೇನೆ, ನೀವು ಬರ್ರಿ ಯಾವಾಗ.
अरे आत्ता म्हणटा आपल्या वार्डात लायटच ना म्हणटा, आता म्हणटा साताक पेट्टा म्हणटा.
ಸರ್, ಇಲ್ಲಿ ಕೇಳಿ ಸರ್, ಪ್ರಾಬ್ಲಮ್ ಕೇಳಿ. ಎಲ್ಲ ಎಲ್ಲ ಸರ್, ಎಲ್ಲ ಮೆಂಬರ್ಗೆ ಪ್ರಾಬ್ಲಮ್ ಏನಂತ ಕೇಳಿ ಸರ್.
हा हा, ನಿಮ್ದು ವಾರ್ಡ್ ಬೇಡ, ನಿಮ್ದು ವಾರ್ಡ್ ಬೇಡ, ನಿಮ್ಮ ವಾರ್ಡ ನಂದನ ವಾರ್ಡ್ ಹೋಗುವ.
ನನ್ನ ವಾರ್ಡಿಗೆ ಎಂಟು ಗಂಟೆಗೆ.
ನನ್ನ
ನಂದ तुगेलो वाडा येता हांव हा
ನಂದನ್ ವಾಡ.
बाबा नंदा नाही तेगे आमचाच
ಸರ್, ಅಲ್ಲಿ ಜಾಸ್ತಿ ಕೂಡ ನನ್ನ ವಾರ್ಡಿಗೆ ಸರ್, ನನ್ನ ವಾರ್ಡಿಗೆ ಎಂಟು ಗಂಟೆಗೆ.
हा ಆಯ್ತು, ನಿಮ್ಮ ವಾರ್ಡಿಗೆ ನಿಮ್ಮ ವಾರ್ಡಿಗೆ ಎಲ್ಲೆಲ್ಲಿ ಇಲ್ಲ ಅಂತ ಹೇಳ್ಬಿಡಿ.
श्रावणाक पळय, श्रावणाक सगळे लोक आज रात्री रात्रीन देवळाक वयतातच आनी सगळे कडेन लायटा प्रॉब्लम इश्यूज आसा मॅडम.
आम्ही हे बोल ಅದು ಅದು
सगळे एरिया, सगळे एरिया, एक एरिया म्हण न्ही इश्यूज अशे आसा.
आठ महिने लाईट.
आपल की एक एक कॉन्ट्रॅक्टर आपल की light shortage, light availability ना.
Sir, ಸಕಾಳಿ ಬೆಳಿಗ್ಗೆ ಐದು ಗಂಟೆಗೆ ಯೋಗಾಸನ ಹೋಗ್ತಾರೆ ಜನ.
This is not the reason हे आमगे लायटी दिवचे. कॉन्ट्रॅक्टर आपया नेक्स्ट मिटींग.
ಆವಾಗ ನಾಯಿಗಳ ಕಾಟ ಗೊತ್ತುಂಟು. ಲೈಟ್ ಹೇಳೋದಿಲ್ಲ ಅವರಿಗೆ.
आतां मेंटेनन्स मेंटेनन्स सुद्दां आतां कितें लायट ना.
तरी सुद्धा हांव खूश जावन गेलो. तांकां धन्यवाद धन्यवाद म्हणून सांगून गेलो. म्हाका बरें दिसलें देवाच्यान तरी. कसलो आवाज कसलो उरूं आमकां पॉलिटिशना एक काना एक आवाज गुम गुम जालाच न्ही, समाधान. नेक्स्ट घे सब्जेक्ट घे. पंदरा दीस पण आमच्या रस्त्यार उडयनाका आमकां म्हणून म्हाका रस्त्यार उडोवन घेतला. कळ्ळें तुका सांगिल्लें तशें जावच नाका, डेव्हलपमेंट करया. अंकोलेकर we are with you as a अध्यक्ष. तुका हांव सांगता, तुका कितें तरी आमचे कडेन कितें तरी आयडिया जाल्यार विचार ना, any time you are open. एक फावटी आतां अध्यक्ष म्हणजे कितें, तूं आमगे सगळ्याच अध्यक्ष. तुमगेल्या भशेन आमी बीजेपी स्टायल अध्यक्ष ना.
ते पॉलिटिक्स ना सर.
ते तुमगेला
हे सदस्य हे काँग्रेस सदस्य आमगेले हा आमकां एक फूल रेप्रेझेंटेशन सर.
आमकां खबर आसा, आमकां खबर आसा. लास्ट टायम लास्ट टायम आमी काम कितें दिला म्हणून. आमगेर मन तशें ना, मन उदार. पळय पयर आमकां आयकय, तुमकां खबर ना, पयर एम पी काम तुमी आशिल्ले मेंबर आशिल्ले.
आमगेली आमगेली एक रिक्वेस्ट सर, सरकारान बी पडले अनुकरण हे सर.
हांवें येवन एसी कितें विचारलें गो, कोण सांगता तूं गेट घालून म्हणून सांगलें ते. हा तुम्ही आसा रे, सगळे लोक आसा रे, डॉक्टर बी आसा रे. एसीक विचारलाय हा, who has given you the right to stop the vehicle there? अरे एम पी येयला कितें हिंगा वोटिंगा येयला काय चोरू येयला हिंगा आमी गेट घालू? गेट घालचे रॉंग ती गेट हाकले परत. ನಾನು ಅದಕ್ಕೆ ನೀವು ಅಲ್ಲಿ ತಗೊಂಡು ಕೂತ್ಕೊಂಡು.
ಸಭೆಯಲ್ಲಿ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಅಧಿಕಾರಿಗಳು ಇದ್ದರು. Canara plus news, Karwar.